ಬೆಂಗಳೂರಲ್ಲಿ ಏನಿಲ್ಲ ಅಂದರೂ ಕೂಡ ದಿನವೊಂದಕ್ಕೆ ಒಂದು 20ರಿಂದ 25 ಕೇಸ್ಗಳು ದಾಖಲಾಗ್ತವೆ. ಎಲ್ಲ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲೂ ಕೂಡ ಯಾವ್ದಾದ್ರು ಒಂದು ಕ್ರೈಮು, ಮನೆಗಳ್ತನ ಇರ್ಬೋದು ಅಥವಾ ಏನು ಸರ್ವೆಂಟ್ ಥೆಫ್ಟ್ ಇರ್ಬೋದು, ಅದೇ ರೀತಿಯಾಗಿ ಮರ್ಡ್ರು ಅಥವಾ ಬೇರೆ ಬೇರೆ ರೀತಿಯಾದಂತಹ ಅಪರಾಧ ಪ್ರಕರಣಗಳು ದಾಖಲಾಗ್ತವೆ. ಈ ದಾಖಲಾದಂತಹ ಪ್ರಕರಣವನ್ನು ಮೊದಲಿಗೆ ಠಾಣಾಧಿಕಾರಿಯಾದವರು ಅಲ್ಲೊಂದು ಕ್ರೈಮ್ ಟೀಮ್ ಅಂತ ಇರುತ್ತೆ. ಒಬ್ಬ ಸಬ್ ಇನ್ಸ್ಪೆಕ್ಟರ್ ಇರ್ಬೋದು, ಒಬ್ಬ ASI ಇರ್ಬೋದು, ಪೊಲೀಸ್ ಕಾನ್ಸ್ಟೇಬಲ್ ಇರ್ಬೋದು, ಹೆಡ್ ಕಾನ್ಸ್ಟೇಬಲ್ ಇರ್ಬೋದು, ಇವರೆಲ್ಲರಿಗೂ ಕೂಡ ಒಂದು ಮಾಹಿತಿಯನ್ನು ಕೊಡ್ತಾರೆ. ಇಂಥ ಒಂದು ಕಡೆಯಲ್ಲಿ ಈ ರೀತಿಯಾದಂಥ ಇನ್ಸಿಡೆಂಟ್ ಆಗಿದೆ, ಇದ್ರ ಬಗ್ಗೆ ನಿಮಗೆ ಸಂಪೂರ್ಣವಾದ ವಿಚಾರಗಳು ಗೊತ್ತಿದೆ, ಅಲ್ಲಿ ನೀವು ಹೋಗಿ ಯಾವ ಸ್ಪಾಟ್ನಲ್ಲಿ ಇನ್ಸಿಡೆಂಟ್ಗಳಾಗಿದ್ದಾವೆ ಆ ಭಾಗದ CCTVಗಳನ್ನು ಕಲೆಕ್ಟ್ ಮಾಡುವಂತಹ ಕೆಲಸಗಳನ್ನು ಮಾಡಬೇಕು. ಅದಾದ ಬಳಿಕ ಆರೋಪಿಯನ್ನು ಆದಷ್ಟು ಬೇಗ ಹಿಡಿಬೇಕು. ಮೇಲ್ಗಡೆ ಇರ್ತಕ್ಕಂಥ IPS ಅಧಿಕಾರಿಗಳು ನಮಗೆ ಪ್ರೆಷರನ್ನು ತರ್ತಾ ಇದ್ದಾರೆ, ಆದಷ್ಟು ಬೇಗ ಹಿಡಿದಿಲ್ಲ ಅಂತ ಹೇಳಿದ್ರೆ ನಮ್ಮ ಮೇಲೆ ಅಲಿಗೇಷನ್ಗಳನ್ನು ಮಾಡುವಂತಹ ಕೆಲಸಗಳು ಆಗ್ತವೆ. ಆ ಕಾರಣಕ್ಕೋಸ್ಕರ ಆದಷ್ಟು ಬೇಗ ಹಿಡಿಬೇಕು, ಇಲ್ಲ ಅಂತ ಹೇಳಿದ್ರೆ ತರಾಟೆ ತಗೊತಾರೆ ಅಂತ ಹೇಳ್ತಾ ಇದ್ದಂಗೆ ಅಲ್ಲಿರ್ತಕ್ಕಂಥ ಕ್ರೈಮ್ ಸಿಬ್ಬಂದಿಗಳು ಅಯ್ಯೋ ಏನಪ್ಪ ಹಿಂಗಾಗೋಯ್ತಲ್ಲ, ಆದಷ್ಟು ಬೇಗ ಹೇಳಬೇಕು, ಠಾಣಾಧಿಕಾರಿಗಳು ಈ ರೀತಿ ಹೇಳ್ತಾ ಇದ್ದಾರಲ್ಲ ಅಂತ ಹೇಳಿ ಆ ಸ್ಪಾಟ್ಗೆ ಹೋಗಿ ಆ ಸ್ಪಾಟ್ನಲ್ಲಿರ್ತಕ್ಕಂಥ CCTVಗಳು, ಟವರ್ ಡಂಪ್ಗಳು ಇದೆಲ್ಲ ಮಾಡ್ಕೊಂಡು ಎಲ್ಲೆಲ್ಲಿ ಹೋಗಿದ್ದಾನೆ ಆರೋಪಿಯ ಒಂದು ಮುಖಚರ್ಯೆ ಎಲ್ಲಿವರೆಗೆ ಕಾಣಿಸುತ್ತೆ ಅಲ್ಲಿವರೆಗೂ ಹೋಗಿ ಆತನನ್ನು ಹಿಡಿದು ಕರೆತರುವಂತಹ ಕೆಲಸವನ್ನು ಮಾಡ್ತಾರೆ. ಈ ವಿಚಾರವನ್ನು ನಾನು ಯಾಕೆ ಇಷ್ಟವರೆಗೂ ಕೂಡ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಇಲ್ಲಿ ಪೊಲೀಸ್ ಕಾನ್ಸ್ಟೇಬಲಿಂದ ಹಿಡಿದು ಒಬ್ಬ ಸಬ್ ಇನ್ಸ್ಪೆಕ್ಟರ್ವರೆಗೂ ಕೂಡ ಯಾವ ರೀತಿಯಾಗಿ ಕೆಲಸವನ್ನು ಮಾಡ್ತಾನೆ, ಒಬ್ಬ ವ್ಯಕ್ತಿಯ ಕ್ರೈಮ್ ಟೀಮ್ ಇರ್ಬೋದು ಅಥವಾ ಬೆಂಗಳೂರು ಸಿಟಿ ಬಿಟ್ಟು, ಕರ್ನಾಟಕ ಬಿಟ್ಟು ತಮಿಳುನಾಡು, ಆಂಧ್ರ ಪ್ರದೇಶ ಅಥವಾ ಬೇರೆ ಬೇರೆ ಭಾಗಕ್ಕೆ, ನಮ್ಮ ಭಾರತದ ಉತ್ತರ ಭಾಗಕ್ಕೂ ಕೂಡ ಹೋದಾಗ ಅಲ್ಲಿ ಸಾಕಷ್ಟು ಇನ್ಸಿಡೆಂಟ್ಗಳಾಗ್ತವೆ. ಅಂದರೆ ಅಲ್ಲಿರ್ತಕ್ಕಂಥ ಪೊಲೀಸ್ನವರನ್ನು ಮೊದಲಿಗೆ ಹೋಗಿ ಇಲ್ಲಿನ ಪೊಲೀಸ್ನವರು ಹೇಳಬೇಕು, ಈ ರೀತಿಯಾಗಿ ನಮ್ಮ ಒಬ್ಬ ವ್ಯಕ್ತಿ ಅಥವಾ ನಮ್ಮ ಜಾಗದಲ್ಲಿ ಈ ರೀತಿಯಾದಂಥ ಒಂದು ಅಫೆನ್ಸ್ ಆಯಿತು, ಅಫೆನ್ಸ್ ಆದಾಗ ನಾವು ಹುಡ್ಕೊಂಡು ಬಂದಾಗ ಟವರ್ ಡಂಪ್ ಮಾಡಿದಾಗ ಇಂಥ ಭಾಗಕ್ಕೆ ನಿಮ್ಮ ಏರಿಯಾದ ಒಂದು ಲೊಕೇಶನ್ ತೋರಿಸಿದೆ, ಆತನನ್ನು ಅಬ್ಸರ್ವ್ ಮಾಡಿ ಆತನನ್ನು ಎತ್ತಾಕೊಂಡು ಹೋಗುವಂತಹ ಕೆಲಸಗಳನ್ನು ನಾವು ಮಾಡಬೇಕು, ದಯಮಾಡಿ ಒಂಚೂರು ಹೆಲ್ಪ್ ಮಾಡ್ತೀರಾ ಅಂತ ಕೇಳ್ತಾರೆ. ಆದರೆ ಅಲ್ಲಿರ್ತಕ್ಕಂಥ ಪೊಲೀಸ್ನವರು ಕೆಲಸನೇ ಮಾಡಲ್ಲ, ಏನು ಮಾಡ್ಕೊಂತೀರ ಮಾಡ್ಕೊಳ್ಳಿ ಅಂತ, ಇಲ್ಲ ಇಂಟಿಮೇಷನ್ ನಮಗೊಂದು ಕೊಟ್ಟಿದ್ರಿ ಆಯಿತು ಹೋಗಿ ಹುಡುಕಿ ಅಂತ ಹೇಳಿ ಇಲ್ಲಿರ್ತಕ್ಕಂಥ ಎಲ್ಲ ವಿಚಾರಗಳನ್ನು ಕೂಡ ಅಲ್ಲಿನ ಒಂದು ಟೀಮ್ ಏನಿರುತ್ತೆ ಅಥವಾ ಕ್ರೈಮ್ ಮಾಡಿರ್ತಕ್ಕಂಥ ಟೀಮ್ಗೆ ಅಲ್ಲಿಗೆ ಮಾಹಿತಿ ಹೋಗೋ ರೀತಿಯಲ್ಲಿ ನಡ್ಕೊಂತಾರೆ. ಇದು ಗೊತ್ತಾಗ್ತಾ ಇದ್ದಂತೆ ಅಲ್ಲಿ ಪೊಲೀಸ್ನವ್ರು ಹೋಗ್ತಾರೆ, ಯಾರೋ ಒಬ್ಬನ ಎತ್ತಾಕೊಂಡು ಬರಬೇಕು ಅಂತ ಹೋಗ್ತಾರೆ. ಅಲ್ಲಿ 10 ಜನ ಇರ್ತಾರೆ, 10 ಜನರಲ್ಲಿ ಒಬ್ಬನ ಕರ್ಕೊಂಡು ಬರೋಕ್ಕೂ ಕಷ್ಟ ಆಗುತ್ತೆ. ಯಾಕಂತ ಹೇಳಿದ್ರೆ ಆ ಇಡೀ ಏರಿಯಾ ಬರೀ ಈ ಕಳ್ಳರು ಕಾಕರು ಇರ್ತಕ್ಕಂಥ ಏರಿಯಾ. ಅಂಥ ಏರಿಯಾಕ್ಕೆ ಹೋದಾಗ ಹೆಣ್ಣು ಮಕ್ಕಳನ್ನ ಚೂ ಬಿಡೋದು ಅಥವಾ ಇನ್ನೊಂದು ಯಾವುದೋ ರೀತಿಯಲ್ಲಿ ತಡೆದು ಹೆದರಿಸುವಂಥದ್ದು, ಅರವೆತ್ತಲಾಗಿ ಹೆದರಿಸೋದು, ಇದೆಲ್ಲ ಮಾಡೋಕ್ಕೆ ಶುರು ಮಾಡ್ತಾರೆ. ಏನಾದರೂ ಕಮಕ್ ಕಿಮಕ್ ಅಂತ ಹೇಳಿದ್ರೆ ಆ ಹೆಣ್ಮಕ್ಳೇ ಹೋಗಿ ನನ್ನ ಮೇಲೆ 354 ಈ ರೀತಿಯಾಗಿ ಲೈಂಗಿಕ ದೌರ್ಜನ್ಯ ಮಾಡ್ದ ಅಂತ ಹೇಳಿ ಪೊಲೀಸ್ನವನ ಮೇಲೆ ಕಂಪ್ಲೇಂಟ್ ಹಾಕುವಂಥ ಕೆಲಸಗಳನ್ನು ಮಾಡ್ತಾರೆ. ಇದೆಲ್ಲವೂ ಕೂಡ ಇದ್ದು ಕೂಡ ಸಮಸ್ಯೆಗಳನ್ನು, ಏನಪ್ಪ ಇದು ಹಿಂಗೆ ಹೇಳೋರೆ, ನಾನು ಮಾಡಲೇಬೇಕು, ಎಷ್ಟೇ ಆದರೂ ಅಡ್ಡಿಲ್ಲ, ನನ್ನ ಪ್ರಾಣ ಒತ್ತೆ ಇಟ್ಟಾದರೂ ಹಿಡ್ಕೊಂಡು ಬರ್ತೀನಿ ಅಂತ. ಈ ಹಿಂದೆ ಇರಾನಿ ಗ್ಯಾಂಗ್ದು ಕೂಡ ಅದೇ ರೀತಿ ಆಯಿತು. ಅಲ್ಲಿ ಎಲ್ಲೋ ಹಿಡಿಯೋಕೆ ಹೋದಾಗ ಆತನೇ ಚಾಕು ತಂದು ಒಬ್ಬ ಒಂದಿಬ್ಬರ ಮೇಲೆ, ಪೊಲೀಸ್ ಕಾನ್ಸ್ಟೇಬಲ್ಗಳ ಮೇಲೆ ಚಾಕುವಿನಿಂದ ಹಲ್ಲೆಯನ್ನು ಮಾಡ್ತಾನೆ. ಎಲ್ಲಾದರೂ ಸತ್ತೋಗಿದ್ರೆ ಅಥವಾ ಇನ್ನೊಂದೇನೋ ಪ್ರಾಣಕ್ಕೆ ಕುತ್ತು ಬಂದಿದ್ರೆ ಯಾರು ಜವಾಬ್ದಾರಿ? ಯಾರು ಜವಾಬ್ದಾರಿ ಇಲ್ಲ. ನಾನು ಇದಿಷ್ಟು ವಿಚಾರವನ್ನು ಸೈಡ್ಗಿಟ್ಟು ಈಗ ಬೆಂಗಳೂರಿನಲ್ಲಿರ್ತಕ್ಕಂಥ ಸೌತ್ ಈಸ್ಟ್ ವಿಭಾಗ ಏನು, ಆಗ್ನೇಯ ವಿಭಾಗ ಏನಿದೆ ಅದು ಮತ್ತು ವೈಟ್ಫೀಲ್ಡ್ ವಿಭಾಗದಲ್ಲಿ ನಡೆಯುವಂತಹ ಎರಡು ಕಳ್ತನಗಳು. ಒಂದು ಬಂದು ಈ ಮಾಮೂಲಿ ಬೈಕ್ಗಳನ್ನು, ಈ ರಾಯಲ್ ಎನ್ಫೀಲ್ಡ್ ಇರ್ಬೋದು, ಪಲ್ಸರ್ ಇರ್ಬೋದು, ಇಂತಹ ಬೈಕ್ಗಳನ್ನು ಕಳ್ತನ ಮಾಡುವಂಥ ಒಂದು ಟೀಮು ಇಲ್ಲಿ ತಮಿಳುನಾಡಿಂದ ಬರುತ್ತೆ. ಅದು ವಾಣಿಯಂಬಾಡಿ ಅಂತ ಒಂದು ಊರಿದೆ. ಆ ಊರಿನಿಂದ ಬರುವಂತಹ ಎಲ್ಲ ಒಂದೊಂದು ಪ್ರತಿಯೊಂದು ಮನೆಯಲ್ಲೂ ಒಬ್ಬೊಬ್ಬ ಕಳ್ಳ ಇರ್ತಾನೆ. ಆತ ಒಂದೊಂದು ಟೀಮ್ ಮಾಡ್ಕೊಂಡು ಬೆಂಗಳೂರು ಸಿಟಿಗೆ ಹೊಸೂರಿನ ಮೂಲಕ ಹೊಸೂರಿಗೆ ಬಂದು ಇಳಿತಾನೆ ಅಥವಾ ಅತ್ತಿಬೆಲೆಗೆ ಬಂದು ಇಳಿತಾನೆ. ಅಲ್ಲಿಂದ ಬಂದವನು ನಂತರದಲ್ಲಿ ಇಲ್ಲಿ ಯಾರ್ಯಾರ ಮನೆ ಮುಂದೆ ಬೇರೆ ಬೇರೆ ಗಾಡಿಗಳು ನಿಂತಿದ್ದಾವೆ, ಬೆಲೆ ಬಾಳುವಂತಹ ವೆಹಿಕಲ್ಗಳೇನಿದ್ದಾವೆ, ಅಥವಾ ಈಗ ಒಂದೊಂದು ಗಾಡಿ ತಗೋಬೇಕು ಅಂದರೆ 3 ಲಕ್ಷ 4 ಲಕ್ಷ ರಾಯಲ್ ಎನ್ಫೀಲ್ಡ್ ಅಂತಹ ಬೈಕ್ಗಳನ್ನು ರಾತ್ರೋರಾತ್ರಿನೇ ಅಲ್ಲಿಂದ ಎತ್ತಾಕೊಂಡು ಅಲ್ಲಿಂದ ಹೋಗುವಂಥ ಕೆಲಸಗಳು ಮಾಡ್ತಾರೆ. ಇದನ್ನು ತಗೊಂಡೋಗಿ ಅಲ್ಲಿ ವಾಣಿ ಅಂಬಾಡಿಯೋ ಅಥವಾ ಬೇರೆ ಬೇರೆ ಭಾಗದಲ್ಲಿ ಮಾರಾಟ ಮಾಡುವಂಥದ್ದು 15,000 20,000 25,000ಕ್ಕೂ ಮಾರಾಟ ಮಾಡ್ತಾರೆ. ಅದೇ ರೀತಿಯಾಗಿ ಇನ್ನು ಶಂಕರ್ಪುರಂ ಅಂತ ಹೇಳಿ ತಮಿಳುನಾಡಿನ ಭಾಗದಲ್ಲಿದೆ. ಆ ಒಂದು ಊರಿನಲ್ಲೂ ಕೂಡ ಅಲ್ಲಿ ಲ್ಯಾಪ್ಟಾಪ್ಗಳನ್ನು ಕಳ್ತನ ಮಾಡುವಂಥ ಒಂದು ಟೀಮ್ ಇದೆ. ಆ ಕಳ್ತನ ಮಾಡುವಂಥ ಟೀಮು ನೇರವಾಗಿ ಹೊಸೂರಿಗೆ ಬಸ್ ಹತ್ಕೊಂಡು ಬರುತ್ತೆ. ಅಲ್ಲಿರ್ತಕ್ಕಂಥ ಯಾರ್ಯಾರು ಅಲ್ಲಿ IT BTಯಲ್ಲಿ ಕೆಲಸ ಮಾಡ್ತಾರೆ ಎಲ್ಲರ ಹತ್ರನೂ ಒಂದೊಂದು ಎರಡೆರಡು ಲ್ಯಾಪ್ಟಾಪ್ ಇಟ್ಕೊಂಡಿರ್ತಾರೆ. ಮನೆ ಓಪನ್ ಇರುತ್ತೆ, ಅವ್ರೇನೋ ಕೆಲಸದಲ್ಲಿ ಬ್ಯುಸಿಯಾಗಿರ್ತಾರೆ. ಈ ಕಡೆಯಿಂದ ಏನು ಮೊಬೈಲನ್ನೋ ಅಥವಾ ಲ್ಯಾಪ್ಟಾಪನ್ನೋ ಎತ್ಕೊಂಡು ಹೋಗುವಂಥ ನಟೋರಿಯಸ್ ಗ್ಯಾಂಗ್ ಇದೆ. ಇಂಥ ಓಜಿಕುಪ್ಪಂ ಇರ್ಬೋದು ಅಥವಾ ಬೇರೆ ಬೇರೆ ಕೊಂಡಪಟ್ಟಿ ಇರ್ಬೋದು, ಇಂತಹ ಗ್ಯಾಂಗ್ಗಳು ಸಾಕಷ್ಟಿದ್ದಾವೆ. ಈ ಒಂದು ಭಾಗದಲ್ಲಿ ಏನು ವಾಣಿಯಂಬಾಡಿ, ಅದೇ ರೀತಿಯಾಗಿ ಶಂಕರ್ಪುರಮಿಂದ ಬರುವಂಥವರು, ವೈಟ್ಫೀಲ್ಡ್ ವಿಭಾಗ, ಅದೇ ರೀತಿಯಾಗಿ ಆಗ್ನೇಯ ವಿಭಾಗದ ಎರಡು ಕಡೆನೂ ಕೂಡ ಅಫೆನ್ಸ್ಗಳನ್ನು ಮಾಡ್ತಾನೆ ಬಂದಿದ್ದಾರೆ. ಕಳೆದ 30 ವರ್ಷದಿಂದನೂ ಕೂಡ ಮೇಲಾಧಿಕಾರಿಗಳು ಅದನ್ನು ನೋಡ್ಕೊಂಡು ಹೌದು ಹಿಂಗಾಗ್ತಾ ಇದೆ ಅಂತ ಹೇಳಿ ಅಲ್ಲ ಅಫೆನ್ಸ್ಗಳಾಗಲಿ ಏನಾಗುತ್ತೆ ಅಂತ ಹೇಳಿ ಕೂತ್ಕೊಂಡಿದ್ದಾರೆ. ಇದು ಅತ್ತಿಬೆಲೆ ಬಂದು ಬೆಂಗಳೂರು ಗ್ರಾಮಾಂತರ ಬರುತ್ತೆ. ಉಳಿದಿರ್ತಕ್ಕಂಥ ಬೆಂಗಳೂರು ಸಿಟಿ ಕಮಿಷನರೇಟ್ ಏರಿಯಾ ಏನಿದೆ ಅವರು ಸ್ವಲ್ಪ ಅದ್ರ ಬಗ್ಗೆ ಗಮನ ಹರಿಸಬೇಕು ಮತ್ತು ಕೋಆರ್ಡಿನೇಷನ್ಗಳನ್ನು ಮಾಡ್ಕೋಬೇಕಾಗತ್ತೆ. ಯಾಕಂತ ಹೇಳಿದ್ರೆ ಕೋಆರ್ಡಿನೇಷನ್ ಮಾಡೋದು ಅಂತ ಹೇಳಿದ್ರೆ ಇಲ್ಲಿ ಬೆಂಗಳೂರು ಗ್ರಾಮಾಂತರದ ಪೊಲೀಸ್ ಠಾಣೆಗಳೇನಿರ್ತವೆ ಅಲ್ಲಿನ SP ಜೊತೆ ಅಥವಾ ಬೇರೆಯವ್ರ ಜೊತೆ ಮಾತುಕತೆ ಮಾಡ್ಕೊಂಡು ಅಲ್ಲಿ ಬರುವಂತಹ ಪ್ರತಿಯೊಂದು ವೆಹಿಕಲ್ಗಳನ್ನು ಚೆಕ್ ಮಾಡುವಂತಹ ಕೆಲಸಗಳನ್ನ ಆಗಬೇಕು. ಅದಾದಾಗ ಇಲ್ಲಿ ಬಸ್ ಹತ್ಕೊಂಡು ಬಂದು ಇಲ್ಲಿಂದ ಕಳ್ತನ ಮಾಡ್ಕೊಂಡು ಟೂ ವೀಲರಲ್ಲಿ ಹೋಗ್ತಾ ಇದ್ರೆ ಅವ್ರನ್ನ ಹಿಡಿಯುವಂಥ ಕೆಲಸಗಳಾಗ್ತವೆ. ಇನ್ನೊಂದು ಬಂದು ಬೆಂಗಳೂರು ಸಿಟಿಯಲ್ಲಿ, ಬೆಂಗಳೂರು ಸಿಟಿಯ ಮೊನ್ನೆ ನಾನು ಕೇಳಿರೋ ಪ್ರಕಾರ ಪರಪ್ಪನ ಅಗ್ರಹಾರ ಒಂದು ಪೊಲೀಸ್ ಠಾಣೆ, ಪರಪ್ಪನ ಅಗ್ರಹಾರ ಜೈಲೇನಿದೆ, ಆ ಜೈಲ್ಗೆ ಒಬ್ಬ MOB ಅಂದರೆ ಕಳ್ಳ ಇನ್ನೊಬ್ಬ ಕಳ್ಳನನ್ನು ಭೇಟಿಯಾಗೋಕೆ ಹೋಗಿರ್ತಾರೆ. ಆ ಒಂದು ಸಂದರ್ಭದಲ್ಲಿ ಅಲ್ಲಿ ಫೇಸ್ ರೀಡಿಂಗ್ ಒಂದು ಕ್ಯಾಮ್ರಾ ಇರುತ್ತೆ. ಅಂದರೆ ಬರೀ ಬೆರಳಚ್ಚು ಅಥವಾ ಇನ್ನೊಂದು ಯಾವುದೋ ಕೊಟ್ಟು ಕೂಡಲೇ ಆತ ಕಳ್ಳನ ಆತನ ಹಿನ್ನೆಲೆ ಎಲ್ಲ ಬರುತ್ತೆ. ಇದು ಹಾಗಲ್ಲ, ಫೇಸ್ ರೀಡಿಂಗ್ ಕ್ಯಾಮ್ರಾ ಹೆಂಗಿರುತ್ತೆ ಅಂತ ಹೇಳಿದ್ರೆ ಜಸ್ಟ್ ಕಣ್ಣು ತೋರಿಸಿದ್ರೆ ಅಥವಾ ಮುಖ ತೋರಿಸಿದ್ರೆ ಆತನ ಬಯೋಡಾಟಾ ಪೂರ್ತಿ ಬಂದ್ಬಿಡುತ್ತೆ. ಇಂಥ ಕಳ್ಳ ಇಂತಿಂಥ ಟೈಮಲ್ಲಿ ಹಿಂಗೆ ಹಿಂಗೆ ಮಾಡಿದಾನೆ, ಹಿಂಗೆ ಹಿಂಗಿದೆ ಅಂತೇಳಿ ಹೇಳ್ತಾರೆ. ಅಂಥ ವಿಚಾರಗಳು ಸಂಬಂಧಪಟ್ಟ ಹಾಗೆ ಇಲ್ಲಿ ಒಬ್ಬ ಕಳ್ಳ ಬಂದು ಆ ರೀತಿಯಾಗಿ ಇನ್ನೊಬ್ಬ ಕಳ್ಳನನ್ನು ಭೇಟಿಯಾಗಿ ಬರ್ತಾ ಇದ್ದಂತೆ ಅಲ್ಲಿನ ಜೈಲಾಧಿಕಾರಿಗಳು ಫೇಸ್ ರೀಡಿಂಗ್ ಕ್ಯಾಮ್ರಾ ಹಿಡಿತಾ ಇದ್ದಂತೆ ಆತನ ಬಯೋಡಾಟಾ ಬರುತ್ತೆ, ಆತನನ್ನು ಹಿಡಿದು ಕೂರಿಸುವಂಥ ಕೆಲಸಗಳು ಪರಪ್ಪನಗ್ರಹಾರ ಪೊಲೀಸರಿಗೆ ಒಪ್ಪಿಸುವಂತಹ ಕೆಲಸಗಳು ಆಗ್ತವೆ. ಅಂದರೆ ಹೊಸ ಹೊಸ ಐಡಿಗಳನ್ನು ಕೊಡಬೇಕು ನಾನು ಇನ್ನೊಬ್ಬ ಕಳ್ಳನಿಗೆ ಅಂತ ಬಂದಿರಬಹುದು. ಅದೇ ರೀತಿಯಾಗಿ ಬೆಂಗಳೂರು ಸಿಟಿಯಲ್ಲಿ ಈ ರೀತಿಯಾದಂತಹ ಬೇರೆ ಬೇರೆ ಟೀಮ್ಗಳು ಎಂಟ್ರಿ ಕೊಟ್ಟು ಕಳ್ತನ ಮಾಡೋದು, ಅದು ತಮಿಳುನಾಡು ಭಾಗದಲ್ಲೇ. ನಾನು ಹೇಳೋ ಪ್ರಕಾರ ವಾಣಿಯಂಬಾಡಿ ಮತ್ತು ಶಂಕರ್ಪುರಂನ ಭಾಗದಲ್ಲಿರ್ತಕ್ಕಂಥ ಪ್ರತಿಯೊಂದು ಹಳ್ಳಿಯಲ್ಲಿರ್ತಕ್ಕಂಥ ಒಂದೊಂದು ಮನೆಯಲ್ಲಿ ಇಬ್ಬಿಬ್ಬರು ಮಿನಿಮಮ್ ಕಳ್ಳರಿದ್ದಾರೆ. ಅಂಥವರೆಲ್ಲ ಬಂದ್ಕೊಂಡು ಅಲ್ಲಿ ಲೋಕಲ್ ಪೊಲೀಸ್ನವರಿಗೂ ಕೂಡ ಎಲ್ಲ ಪರಿಚಿತವೇ. ಯಾಕಂತ ಹೇಳಿದ್ರೆ ಅಲ್ಲಿ ಎಲ್ಲ ಗೊತ್ತಿರುವಂಥ ಮುಖಾಚರ್ಯ ಇರುವಂಥ ವ್ಯಕ್ತಿಗಳೇ. ಯಾಕಂತ ಹೇಳಿದ್ರೆ ಇಲ್ಲಿ ಅಲ್ಲಿಂದ ಬಂದಂಥವ್ರು ಈ ರೀತಿಯಾದಂಥ ಇನ್ಸಿಡೆಂಟ್ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಮೊದಲಿಗೆ ನಾವು ಅಲ್ಲಿ ಚೆಕ್ ಪೋಸ್ಟ್ ಹಾಕೋಬೇಕು. ಅಂದರೆ ಅತ್ತಿಬೆಲೆ ಏನಿದೆ ಅಥವಾ ಈ ಹೊಸೂರು ಭಾಗದಲ್ಲಿರ್ತಕ್ಕಂಥ ನಮ್ಮ ಬಾರ್ಡ್ರ್ ಏನಿದೆ ಆ ಭಾಗದಲ್ಲಿ ನೇರವಾಗಿ ಒಂದು ಫೇಸ್ ರೀಡಿಂಗ್ ಕ್ಯಾಮ್ರಾಗಳನ್ನ ಇಟ್ಕೋಬೇಕು. ಪ್ರತಿಯೊಬ್ಬ ಬರ್ತಾನ, ಬಂದಾಗ ಆತನ ಮೇಲೆ ಡೌಟ್ ಬಂತ ಕ್ಯಾಮ್ರದ ಮುಂದೆ ನಿಲ್ಲಿಸು, ನಂತರದಲ್ಲಿ ಆತನನ್ನು ಏನು ಎತ್ತ ಅಂತ ಹೇಳಬೇಕು. ಎಲ್ಲಾದರೂ ಆತ ಕಳ್ತನದ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಏನಾದ್ರು ಬಾಯಿ ಬಿಟ್ಟ ಅಥವಾ ಕಳ್ತನದ ಗಾಡಿ ಅಂತ ಗೊತ್ತಾಗ್ತಾ ಇದ್ದಂಗೆ ಆತನ ಡಾಕ್ಯುಮೆಂಟ್ಸ್, RC book ಇನ್ನೊಂದು ಯಾವುದೋ ಕೇಳಿದಾಗ ಅಥವಾ ಚಾರ್ಸಿ ನಂಬರ್ ನೋಡಿದಾಗ ಗೊತ್ತಾಗ್ಬಿಡುತ್ತೆ. ಆತನನ್ನು ಎತ್ತಾಕೊಂಡು ಬಂದು ವಿಚಾರಣೆ ಮಾಡುವಂಥ ಕೆಲಸಗಳಾಗಬೇಕು. ಹಿಂಗೆ ಒಂದು 3-4 ಬಾರಿ ಈ ಫೇಸ್ ರೀಡಿಂಗ್ ಕ್ಯಾಮ್ರಾನೋ ಅಥವಾ ಲೋಕಲ್ ಪೊಲೀಸ್ನವ್ರ ಜೊತೆ ಅಲ್ಲಿ ಅತ್ತಿಬೆಲೆ ಪೊಲೀಸ್ನವ್ರ ಜೊತೆ ಮಾತುಕತೆ ಮಾಡ್ಕೊಂಡ್ರೆ ಇಲ್ಲಿ ಬರುವಂಥ ಕಳ್ಳರ ಸಂಖ್ಯೆ ಕಡಿಮೆ ಆಗುತ್ತೆ. ಮೊನ್ನೆ ಅಷ್ಟೇ ನಮ್ಮವನು ಹೋಗಿದ್ದ, ಈ ರೀತಿಯಾಗಿ ತಗಲಾಕಂಡ, ನಾನು ಹೋದ್ರೆ ಮತ್ತೆ ಸಮಸ್ಯೆ ಆಗುತ್ತೆ, ಬೇಡ ನಾವಿಲ್ಲೇ ಇದ್ದು ಬಿಡೋಣ, ನಾವು ಕಳ್ತನ ಬೇರೆ ಕಡೆ ಮಾಡೋಣ, ಕರ್ನಾಟಕಕ್ಕೆ ಎಂಟ್ರಿ ಕೊಡೋದು ಬೇಡ ಅಂತೇಳಿ ಹೇಳೋಕೆ ಶುರು ಮಾಡ್ತಾರೆ. ಇದನ್ನ ಸ್ವಲ್ಪ ಹಿರಿಯ ಅಧಿಕಾರಿಗಳು ಮತ್ತಷ್ಟು ಇಷ್ಟೆಲ್ಲ ನಾವು ಟೆಕ್ನಾಲಜಿ ಇಂಪ್ರೂವ್ಮೆಂಟ್ ಮಾಡ್ಕೊಂಡಿದ್ದೀವಿ, ಬರೀ ಬೆರಳಿಡೋದು ಇನ್ನೊಂದು ಯಾವುದೋ ಅಲ್ಲ, ಈಗ ಫೇಸ್ ರೀಡಿಂಗ್ ಇಡುವಂತಹ ಕೆಲಸಗಳನ್ನು ಕೂಡ ಮಾಡಬೇಕು, ಕ್ಯಾಮ್ರಾಗಳನ್ನ ಇಡಬೇಕು. ಇಲ್ಲ ಅಂತ ಹೇಳಿದ್ರೆ ಪದೇ ಪದೇ ಇನ್ಸಿಡೆಂಟ್ಗಳಾಗ್ತಾ ಇದ್ದಾವೆ. 25 ವರ್ಷ ಆಯಿತು, ಇನ್ನು 35 ವರ್ಷ ಆದರೂ ಕೂಡ ಹಿಂಗೆ. ಏನ್ರಿ ಇದು ಹಣೆ ಬರ? IPS ಅಧಿಕಾರಿ ಸಾಹೇಬ್ರೆ, ಏನು ಯಾರ್ಯಾರು ಇದ್ದಾರೆ ಇಲ್ಲಿ, ಸೌತ್ ಈಸ್ಟ್ ಇರ್ಬೋದು ಅಥವಾ ಕಮಿಷನರ್ ಸಾಹೇಬ್ರು ಇರ್ಬೋದು ಅಥವಾ SP ಇರ್ಬೋದು, IG ರೇಂಜ್ನಲ್ಲಿರ್ತಕ್ಕಂಥ ವ್ಯಕ್ತಿಗಳೇ, ಇವರು ಇದ್ರ ಬಗ್ಗೆ ಸ್ವಲ್ಪ ಗಮನ ಹರಿಸಿ. ಈ ಹೊಸೂರು ಭಾಗದಿಂದ ತಮಿಳ್ನಾಡಿಂದ ಬಂದು ಕಳ್ತನ ಮಾಡ್ಕೊಂಡು ಎದೆ ಒಪ್ಸ್ಕೊಂಡು ಹೋಗ್ತಾರಲ್ಲ ಅಂಥವ್ರನ್ನ ಸದೆ ಬಡುವಂತಹ ಕೆಲಸವನ್ನು ಮಾಡಬೇಕು. ಇಲ್ಲದೆ ಹೋದರೆ ಇದು ಪದೇ ಪದೇ ನಡೀತಾನೆ ಇರುತ್ತೆ. ನೀವು ಆವಾಗ ಆವಾಗ ಹಿಡ್ಕೊಂಡು ಬಂದು ಮತ್ತೆ ಬಿಡಬೇಕಾಗುತ್ತೆ. ಒಂದು 4-4 ದಿವಸಕ್ಕೆ ಇವನು ಬೇಲ್ ತಗೊಂತಾನೆ, ಮತ್ತೆ ಪುನಃ ಬಂದು ಆಫೆನ್ಸ್ ಮಾಡಿ ಹೋಗ್ತಾನೆ. ಸ್ವಲ್ಪ ಜಾಗ್ರತೆ ಆಗಿರಿ. ಆದಷ್ಟು ಬೇಗ ಕ್ರೈಮ್ ರೇಟನ್ನು, ಕ್ರೈಮನ್ನು ನಡೆಯೋಕ್ಕಿಂತ ಮುಂಚೆನೇ ಅದನ್ನು ತಡೆಯುವಂತಹ ಕೆಲಸಗಳನ್ನು ಮಾಡಿ.